ಈ ವಿಡಿಯೋನ ನಾನು 10:30ರಲ್ಲಿ ಶೂಟ್ ಮಾಡ್ತಾ ಇದ್ದೀನಿ ನೈಟ್. ಓಕೆ, ಸೊ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ನಿಮ್ಮ ಒಂದು ಚಾನಲಲ್ಲಿ SUBSCRIBERSನ ಹೇಗೆ ನೀವು increase ಮಾಡ್ಕೊಳ್ಳೋದು ಅನ್ನುವಂಥ ಟ್ರಿಕ್ಕನ್ನು ಇವತ್ತು ನಾನು ನಿಮಗೆ ತಿಳಿಸ್ತೀನಿ. ಸೊ ಇದನ್ನು ನಿಮ್ಮ ಒಂದು ಚಾನಲ್ ಮೇಲೆ ಒಂದ್ಸಲ ಟ್ರೈ ಮಾಡಿ, ಖಂಡಿತವಾಗ್ಲೂ ವರ್ಕೌಟ್ ಆಗುತ್ತೆ. ಇದರಿಂದ ನಿಮ್ಮ ಒಂದು SUBSCRIBERS increase ಆಗುತ್ತೆ. ಓಕೆ, ಸೊ ಅದೇನು ಟ್ರಿಕ್ಕು ಅಂತ ನೋಡೋಣ. ನೋಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು youtube ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ನೋಡ್ತಾ ಇರೋಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವೀಡಿಯೋಸ್ ಆದರೆ ಒಂದು ಲೈಕ್ನ ಮಾಡಿ. ಆಯ್ತಾ? ಲೈಕು ಬನ್ನಿ, ಇವತ್ತಿನ ಬಿಡೋಣ, ಶುರು ಮಾಡೋಣ. ಗೈಸ್, ನಿಮ್ಮ ಚಾನಲಲ್ಲಿ SUBSCRIBERS ಬರಬೇಕು ಅಂತಂದರೆ ನಾನು ಇವಾಗ ಒಂದೊಂದಾಗಿ ಟಿಪ್ಸ್ಗಳನ್ನ ಕೊಡ್ತಾ ಹೋಗ್ತೀನಿ, ಅದನ್ನೆಲ್ಲ ಫಾಲೋ ಮಾಡಿ. ಆ್ಯಂಡ್ ಕೊನೆಯಲ್ಲೊಂದು ಕೊಡ್ತೀನಿ ಟಿಪ್ಸು, ಆಯಿತಾ? ಇಡೀ youtube ಇಷ್ಟರಲ್ಲೇ ಯಾರೂ ಒಂದು ಕೊಟ್ಟಿರಲ್ಲ, ಅರ್ಥ ಆಯ್ತಾ? ಸೊ ನಿಮ್ಗೆ ಆ ಥರದೊಂದು ಟಿಪ್ಸು ಲಾಸ್ಟಲ್ಲಿ ಕೊಡ್ತೀನಿ, ಅದು ಮಿಸ್ ಮಾಡ್ಕೋಬೇಡಿ, ಕೊನೆ ತನಕ ನೋಡಿ. ನೋಡಿ ಗೈಸ್, ಫಸ್ಟು ನಿಮ್ಮ ಒಂದು ಚಾನಲಲ್ಲಿ SUBSCRIBERS ಬರಬೇಕು ಅಂತಂದರೆ ನೀವು ಏನು ಮಾಡಬೇಕು ಅಂತಂದರೆ ಟ್ರೆಂಡಿಂಗ್ ವೀಡಿಯೋಸ್ಗಳನ್ನ ಇಟ್ಕೋಬೇಕು, ಆಯಿತಾ? ಸೊ ತುಂಬ ಜನ ಯೂಟ್ಯೂಬರ್ಸ್ಗಳಾಗದೆ ಮೇಯ್ನಾಗಿ ಟ್ರೆಂಡಿಂಗ್ ವೀಡಿಯೋಸ್ಗಳಿಂದಾನೆ, ಆಯಿತಾ? ಸೊ ನಿಮಗೆ ಕಾಯೋಕ್ಕಾಗಲ್ಲ, ನನಗೆ ಪೇಷನ್ಸ್ ಇಲ್ಲ ಬ್ರೋ, ನಾನು ಬೇಗ ಬೆಳಿಬೇಕು ಅಂತಂದರೆ ಸೊ ಅಟ್ ಪ್ರೆಸೆಂಟ್ ಏನು ಟ್ರೆಂಡಿಂಗ್ ಓಡ್ತಾ ಇದೆ ಆ ವಿಷಯನ ನೀವು ಹಿಡ್ಕೋಬೇಕು, ವೀಡಿಯೋ ಮಾಡಬೇಕು. ಈಗ ಎಕ್ಸಾಂಪಲ್, ಇವಾಗ ಏನೋ ಒಂದು ಅಪ್ಡೇಟ್ ಬಂತು, youtube ಅಪ್ಡೇಟೇ ಬಂತು, ಅಥವಾ ಏನೋ ಒಂದು ಸಿಚುವೇಶನ್ ಆಯಿತು, ಆ ಸಿಚುವೇಶನ್ ನೀವು ವೀಡಿಯೋ ಮಾಡಬೇಕು, ಈ ಥರ ನಡೆದಿದೆ. ಯಾವುದೋ ಫಿಲಮ್ ಬಂತು, ಅದರದ್ದು ರಿವ್ಯೂ ಮಾಡಬೇಕು, ಬಿಡಬೇಕು, ಆಯಿತಾ? ಖಂಡಿತವಾಗ್ಲೂ ಕ್ಲಿಕ್ ಆಗೇ ಆಗುತ್ತೆ, ಯಾಕೆಂತಂದ್ರೆ ಅದು ಟ್ರೆಂಡಿಂಗಲ್ಲಿರುತ್ತೆ, ಆಯಿತಾ? ಸೊ ಈ ಥರ ನೀವು ಟ್ರೆಂಡಿಂಗ್ ಟಾಪಿಕ್ಸ್ಗಳನ್ನ ಪಿಕ್ ಮಾಡ್ಕೊಳ್ತು ಅಂತಂದರೆ ಖಂಡಿತವಾಗ್ಲೂ ಒಂದು 10 ವೀಡಿಯೋದಲ್ಲಿ ಒಂದು ವೀಡಿಯೋನಾದರೂ ವೈರಲ್ ಆಗುತ್ತೆ, ಆವಾಗ ನಿಮಗೆ SUBSCRIBERS ಬಂದುಬಿಡ್ತಾರೆ, ಆಯಿತಾ? ಇದು ಒಂದು ಸೇಫರ್ ಸೈಡು ನೀವು SUBSCRIBERSನ increase ಮಾಡ್ಕೊಳ್ಳೋದಕ್ಕೆ. ಓಕೆ, ಸೊ ಇದನ್ನು ಬಿಡ್ತು ಅಂತಂದರೆ, ಸೊ ನಿಮ್ಮ ಚಾನಲಲ್ಲಿ SUBSCRIBERSನ increase ಮಾಡಬೇಕು ಅಂತಂದರೆ ನೀವು ಬೇರೆಯವರ ಚಾನಲ್ಸ್ಗಳಿಗೆ ಹೋಗಿ ಕಮೆಂಟ್ಸ್ ಮಾಡೋದನ್ನು ಅಭ್ಯಾಸ ಮಾಡ್ಕೋಬೇಕು, ಆಯಿತಾ? ಈಗ ನೀವು ಟೆಕ್ನಾಲಜಿ ವೀಡಿಯೋಸ್ ಮಾಡ್ತಾ ಇರ್ತೀರಾ ಅಂತ ಅನ್ಕೊಳ್ಳಿ. ಈಗ ನಂತರ ನೀವು youtube ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಏನೋ ವೀಡಿಯೋಸ್ ಮಾಡ್ತೀರಾ, ನಂತರನೇ ಕೆಲವೊಂದಷ್ಟು youtube ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಮಾಡೋರು kannada ದಲ್ಲೂ ಯೂಟ್ಯೂಬರ್ಸ್ಗಳಿರ್ತಾರಲ್ಲ, ಅವರ ಚಾನಲ್ಗೆ ಹೋಗಿ ಕಮೆಂಟ್ ನೀವು ಮಾಡಬೇಕು, ಆಯಿತಾ? ಅಲ್ಲಿ ಕೆಲವರು ಕಮೆಂಟ್ಸ್ ಮಾಡ್ತಾ ಇರ್ತಾರೆ ನೋಡಿ, ಅವ್ರಿಗೆ ರಿಪ್ಲೈ ಕೊಡೋದಾಗ್ಬೋದು. ಈ ಥರ ಮಾಡೋದ್ರಿಂದ ಏನಾಗ್ತಾರೆ, ಆ ಒಂದು SUBSCRIBERSಗಳು, ಅವರ ವ್ಯೂವರ್ಸ್ಗಳೇನಿರ್ತಾರೆ, ಅವರು ನಿಮ್ಮ ಚಾನಲ್ಗೂ ಕೂಡ ಕನೆಕ್ಟ್ ಆಗ್ತಾರೆ. ಯಾಕೆ ಅಂತಂದರೆ ಆ ಚಾನಲ್ ನೋಡ್ತಾ ಇರೋರು ಅದೇ ಕ್ಯಾಟಗರಿ ಇಷ್ಟಪಟ್ಟು ನೋಡ್ತಾ ಇರ್ತಾರೆ, ನೀವು ಅದೇ ಕ್ಯಾಟಗರಿ ಮಾಡ್ತಾ ಇದ್ದೀರಾ ಅಂತಂದರೆ ಸೊ ನಿಮಗೂ ಕೂಡ ಕನೆಕ್ಷನ್ ಬರುತ್ತೆ. ಸೊ ನೀವು ಇದು ಮಾಡ್ಕೋಬೋದು. ಆಮೇಲೆ ನೀವು ರಿಕ್ವೆಸ್ಟ್ ಮಾಡ್ಬೋದು ಕಮೆಂಟ್ ಬಾಕ್ಸಲ್ಲಿ, ಅದೆಲ್ಲ ಏನಿಲ್ಲ, ಸೊ ಇದು ಮಾಡಿ, ಅದು ಇದು ನಾನು ನಿಮ್ಗೆ ಸಪೋರ್ಟ್ ಮಾಡ್ತೀನಿ, ಈ ಥರ ಎಲ್ಲ ನೀವು ಪರ್ಸ್ನಲಾಗೆಲ್ಲ ಕಾಂಟ್ಯಾಕ್ಟ್ ಮಾಡ್ಕೊಂಡು Instagram ಅದು ಇದರಲ್ಲೆಲ್ಲ ನೀವು ಮಾಡ್ಬೋದು. ಒಂದಷ್ಟು SUBSCRIBERSನ ನೀವು ಅದರಿಂದನೂ ಕೂಡ ಗೈನ್ ಮಾಡ್ಬೋದು, ಆಯಿತಾ? ಸೊ ಅದನ್ನು ಫೋಕಸ್ ಮಾಡಿ, ಇದರಿಂದ ನಿಮ್ಮ SUBSCRIBERS increase ಆಗ್ತಾರೆ. ಜೊತೆಗೆ ನೀವೇನು ಮಾಡಬೇಕು ಅಂತಂದರೆ ನಿಮಗೆ ಬರ್ತಾ ಇರುವಂಥ ಕಮೆಂಟ್ಸ್ಗಳಿಗೆ ನೀವು ಚೆನ್ನಾಗಿ ರಿಯಾಕ್ಟ್ ಮಾಡಬೇಕು, ರಿಪ್ಲೈಗಳನ್ನ ಕೊಡಬೇಕು, ಅರ್ಥ ಆಯ್ತಾ? ಈಗ ಒಂದು 10 ಜನ ಕಮೆಂಟ್ ಮಾಡಿದ್ದಾರೆ ಅಂತಂದ್ರೆ 10 ಜನಕ್ಕೂ ರಿಪ್ಲೈ ಕೊಡಿ. ಆಗ ಆ ವಿಡಿಯೋ ನೋಡಿದವರು ನಿಮ್ಮ ಚಾನಲ್ನ ನೋಡಿ ಒಂಥರ ಏನೋ ಇಂಟ್ರೆಸ್ಟಿಂಗ್ ಅನಿಸುತ್ತೆ ಆ್ಯಂಡ್ ತುಂಬ ಇಷ್ಟಪಡ್ತಾರೆ ನಿಮ್ಮನ್ನು. ಯಾಕೆ ಅಂತಂದರೆ ನೀವು ಕಮೆಂಟ್ಸ್ಗೆ ರಿಪ್ಲೈ ಕೊಟ್ಟಿರ್ತೀರ. ಸೊ ನೀವು ಒಬ್ಬರು ಬೆಲೆ ಕೊಡ್ತಾ ಇದ್ದೀರಾ ಅಂತಂದರೆ ಅವ್ರಿಗೂ ಬೆಲೆ ಸಿಗುತ್ತೆ ಅಂತ ಅಂದ್ಬಿಟ್ಟು ಏನು ಮಾಡ್ತಾರೆ, ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗ್ತಾರೆ. ನಿಮಗೆ 1000 ಕಮೆಂಟ್ ಬಂದಿದೆ, ಅದರಲ್ಲಿ ಒಬ್ರಿಗೂ ನೀವು ರಿಪ್ಲೈ ಕೊಟ್ಟಿಲ್ಲ, ರಿಪ್ಲೈ ಬಿಡಿ, ಒಂದು ಹಾರ್ಟ್ ಕೊಟ್ಟಿಲ್ಲ ಅಂತಂದರೆ ಲೈಕ್ ಬಟನ್ ಬರುತ್ತೆ, ಆಯಿತಾ? ಆ ಯೂಟ್ಯೂಬರ್ಸ್ಗಳು ಲೈಕ್ ಕೊಡ್ಬೋದು, ಅದು ಒಬ್ರಿಗೂ ನೀವು ಕೊಟ್ಟಿಲ್ಲ ಅಂತಂದರೆ ನೋಡೋರಿಗೆ ಏನು ಅನಿಸುತ್ತೆ ಅಂತಂದರೆ, ಓ ಅವ್ರಿಗೆ ಟೈಮೇ ಇಲ್ವೇನೋ ಬಿಡಿ, ಇವ್ರ ಚಾನಲ್ ಸಬ್ಸ್ಕ್ರೈಬ್ ಆಗಿ ಏನು ಪ್ರಯೋಜನ ಅಂತ ಅಂದ್ಬಿಟ್ಟು ಸಬ್ಸ್ಕ್ರೈಬೇ ಆಗಲ್ಲ. ಅರ್ಥ ಆಯ್ತಾ? ಸೊ ಹಾಗಾಗಿ ಆ ಥರ ಮಾಡ್ಕೋಬೇಡಿ. ಕಮೆಂಟ್ಸ್ಗೆ ರಿಪ್ಲೈ ಕೊಡೋಕ್ಕಾಗಿಲ್ಲ ಅಂದರೂ ಅಟ್ಲೀಸ್ಟ್ ಹಾರ್ಟ್ ಆದರೂ ಕೊಡಿ. ಸೊ ಟೈಮನ್ನು ಒಂದಷ್ಟು ಟೈಮ್ ಅವ್ರಿಗೆ ಅಂತ ಎತ್ತಿಡಬೇಕಾಗುತ್ತೆ, ಆಯಿತಾ? ಸೊ ಇದನ್ನು ಮಾಡ್ತು ಅಂತಂದರೆ ನಿಮಗೆ subscribers ಬರ್ತಾರೆ. ಸೊ ಇದನ್ನು ನೀವು ಟ್ರೈ ಮಾಡ್ಬೋದು, ಆಯಿತಾ? ಸೊ ಈ ಥರ ನೀವು ಹಲವಾರು ಥರ ನಿಮ್ಮ ಒಂದು ಚಾನಲಲ್ಲಿ ಸಬ್ಸ್ಕ್ರೈಬರ್ಸ್ನ ನೀವು increase ಮಾಡ್ಕೊಳ್ಳೋದಕ್ಕೆ ನೀವು ಟ್ರೈ ಮಾಡ್ಬೋದು. ಇದಕ್ಕಿಂತ ಮುಖ್ಯವಾಗಿ ಏನು ಗೊತ್ತಾ? ಸೊ ನೀವು ಪ್ರತಿದಿನ ಒಂದೊಂದು ವೀಡಿಯೋ ಹಾಕೋಕ್ಕೆ ಶುರು ಮಾಡ್ಕೊಳ್ಳಿ, ಆಯಿತಾ? ಸೊ ಈ ಟ್ರಿಕ್ಕು ನಿಮಗೆ ವರ್ಕ್ ಆಗೇ ಆಗುತ್ತೆ. ನೋಡಿ, ನೀವು ದಿನಕ್ಕೆ ನೀವು ಒಂದೊಂದು ವೀಡಿಯೋ ಹಾಕ್ತು ಅಂತಂದರೆ ತಿಂಗ್ಳಿಗೆ 31 ವೀಡಿಯೋ ಆಯಿತು. 31 ವೀಡಿಯೋ ನಿಮಗೆ ಯಾವಾಗೋ ಒಂದು ವರ್ಷನೋ 2 ವರ್ಷನೋ ಬಿಟ್ಕೊಂಡು ವೈರಲ್ಲಿಗೆ ತಗೊಳುತ್ತೆ, ಆಯಿತಾ? ಖಂಡಿತವಾಗ್ಲೂ ಕ್ಲಿಕ್ ಆಗುತ್ತೆ ಗೈಸ್, ನಾನು ನಂಬಿ, ಆಯಿತಾ? ಒಂದು ವರ್ಷನ 2 ವರ್ಷನ, ಬಟ್ ಆ ಸ್ಪಾಟಲ್ಲೇ ವೈರಲ್ ಆಗಲ್ಲ. ಅದು ನಿಮಗೆ ಲಕ್ಕಿರಬೇಕು, ನೀವು ಸೆಲೆಬ್ರಿಟಿ ಆಗಿದ್ರೆ ಮಾತ್ರ ಅಪ್ಲೋಡ್ ಮಾಡಿದ ದಿನ ನಿಮ್ಗೆ ವ್ಯೂಸ್ ಬರ್ಬೋದು. ಬಂದಿಲ್ಲ ಅಂತಂದರೆ ನೀವು ಎಫರ್ಟ್ಸ್ ಹಾಕಬೇಕು. ಆಮೇಲೆ ಇನ್ನೊಂದೇನು ಗೊತ್ತಾ, ನೀವು ಸ್ಟಾರ್ಟಿಂಗಲ್ಲಿ ಮಾಡ್ತಿರಲ್ಲ ವೀಡಿಯೋಸ್ಗಳು, ಅದಕ್ಕೆ ಯಾವುದಕ್ಕೂ ಕೂಡ ನೀವು ಇನ್ವೆಸ್ಟ್ಮೆಂಟ್ ಮಾಡೋಕೆ ಹೋಗ್ಬೇಡಿ. ದುಡ್ಡನ್ನು ಇನ್ವೆಸ್ಟ್ ಮಾಡಿ ಎಲ್ಲ ನೀವು ವೀಡಿಯೋಸ್ ಅಪ್ಲೋಡ್ ಮಾಡೋದು ಈ ಥರ ಎಲ್ಲ ನೀವು ಮಾಡೋಕೆ ಹೋಗ್ಬೇಡಿ. ಸೊ ಝೀರೋ ಬಜೆಟಲ್ಲಿ ನೀವು ಯಾವುದೇ ಥರ ಖರ್ಚಿಲ್ದೇ ನಿಮ್ಮ ಒಂದು ಫೋನನ್ನು ಉಪಯೋಗಿಸ್ಕೊಂಡು ವೀಡಿಯೋಸ್ಗಳನ್ನ ಮಾಡಿ, ಫ್ರೀ ಆಫ್ ಕಾಸ್ಟಲ್ಲಿ ನೀವು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿ. ಜಸ್ಟ್ ಅದರಿಂದ ನೀವು ಬೆನಿಫಿಟ್ಸ್ಗಳನ್ನ ನೀವು ಕಾಯಬೇಕು. ನೀವು ತುಂಬ ಜನ ಸ್ಟಾರ್ಟಿಂಗಲ್ಲೇ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ಕ್ಯಾಮ್ರಾ ಗಿಮ್ರಾ ಎಲ್ಲ ತೊಗೊಬಿಟ್ಟು ವೀಡಿಯೋ ಮಾಡಿಬಿಟ್ಟು ವ್ಯೂಸ್ ಬಂದಿಲ್ಲ ಅಂತಂದರೆ ನಿಮಗೆ ಅದು ತುಂಬ ಬೇಜಾರಾಗುತ್ತೆ, ತುಂಬ ಹರ್ಟ್ ಆಗುತ್ತೆ. ಸೊ ಇದೆಲ್ಲ ಆಗುತ್ತೆ, ಆಯಿತಾ? ಸೊ ಚೆನ್ನಾಗಿ ಮಾಡೋರ್ನೇ ತುಳಿತಾರೆ ಈಗಿನ ಕಾಲದಲ್ಲಿ. ಇನ್ನು ನೀವು ಹಿಂಗೆಲ್ಲ ಮಾಡ್ಕೊಂಡು ಈ ಎಫರ್ಟ್ಸ್ ಹಾಕಿ ಎಲ್ಲ ಮಾಡಿದ್ಮೇಲೆ ಸೊ ನಿಮ್ಮನ್ನು ಬೆಳೆಸ್ತಾರೆ ಅಂತ ಏನು ಗ್ಯಾರಂಟಿ ಅಲ್ವಾ? ಸೊ ಬೆಳೆಸ್ತಾರೆ ಜನಗಳು, ಬೆಳೆಸೋಕ್ಕಿದ್ದಾರೆ ಕೆಲವರು. ಅವ್ರಿಗೆ ನೀವು ತಲುಪಬೇಕು ಅಂತಂದರೆ ಕಾಯಬೇಕು, ಆಯಿತಾ? ಅಲ್ಲಿಗೆ ಹೋಗೋ ತನಕ ಬಿಡಲ್ಲ ಕೆಲವರು. ಏನು ಗೊತ್ತಾ, ಇಲ್ಲಿ ನಾನು ನಿಮ್ಮ ಕಾನ್ಸೆಪ್ಟ್ ಹೇಳ್ತೀನಿ ನೋಡಿ. ಇಲ್ಲಿ ನೀವಿರ್ತೀರ, ಆಯಿತಾ? ಇಲ್ಲಿ ನಿಮ್ಮ ಆಡಿಯನ್ಸ್ಗಳಿರ್ತಾರೆ. ಇವ್ರಿಗೆ ನೀವು ಕನೆಕ್ಟ್ ಆಗಬೇಕು ಅಂತ ನೀವು ಇಲ್ಲಿ ವೀಡಿಯೋಸ್ ಹಾಕ್ತಾ ಇರ್ತೀರ, ದಿನ 1 2 3 ಅಂತ ಹಾಕ್ತಾ ಇರ್ತೀರ. ಒಂದು 30 ವೀಡಿಯೋ ಹಾಕಿರ್ತೀರ, ಅದು ಇವ್ರಿಗೆ ತಲುಪಿರಲ್ಲ. ಇಲ್ಲಿ ಮಧ್ಯದಲ್ಲಿರ್ತಾರೆ ನಿಮ್ಮನ್ನು ತುಳಿಯೋರು. ಅವ್ರೇನು ಮಾಡ್ತಾರೆ, ನಿಮ್ಮ ವೀಡಿಯೋ ಇಲ್ಲಿ ಸ್ವಲ್ಪ ಇಷ್ಟಕ್ಕೆ ಮೂವ್ ಆಯಿತು ಅಂತಂದರೆ, ನಿಮ್ಮ ಆಡಿಯನ್ಸ್ಗಳ ಹತ್ರಕ್ಕೆ ಇಲ್ಲಿಗೆ ಬರ್ತಾ ಇದೆ ಅಂತಂದರೆ, ಇಲ್ಲಿ ಮಧ್ಯದಲ್ಲಿ ಇರ್ತಾರೆ ನೋಡಿ, ಅವರೇ ತುಳಿದು ಆ ಒಂದು ವೀಡಿಯೋನ ರೀಚ್ ಆಗ್ದಂಗೆ ಮಾಡ್ತಾರೆ. ರೀಚ್ ಆಗ್ದಂಗೆ ಅಂತಂದರೆ ಅದಕ್ಕೊಂದು ನೆಗೆಟಿವ್ ಕಮೆಂಟ್ ಮಾಡೋದು ಅಥವಾ ಇನ್ನೊಂದೇನೋ ಮಾಡೋದು. ಅದನ್ನು ಮಾಡಿದಾಗ ನೀವು ಆಟೋಮೆಟಿಕಲಿ ನೀವೇನು ಮಾಡ್ತೀರಾ, ಇಲ್ಲಿ ನೀವು ಇಲ್ಲಿರ್ತೀರಲ್ಲ, ಸೊ ನೀವು ಸ್ಟಾಪ್ ಮಾಡ್ತೀರಾ, ವೀಡಿಯೋಸ್ಗಳು ಮಾಡೋ ಸ್ಟಾಪ್ ಮಾಡ್ತೀರಾ. ಅಥವಾ ಕೆಲವರು ವೀಡಿಯೋಸ್ಗಳನ್ನು ಕೂಡ ಡಿಲೀಟ್ ಮಾಡ್ಬೋದು, ನಂಗೆ ನೆಗೆಟಿವ್ ಕಮೆಂಟ್ಸ್ಗಳು ಬರ್ತಾಯಿದೆ ಅಂತಂದ್ಬಿಟ್ಟು. ಆಮೇಲೆ ವೀಡಿಯೋಸ್ಗಳು ಮಾಡೋಕ್ಕೆ ಹೋಗಲ್ಲ ಕೆಲವರು, ಆಯಿತಾ? ನನಗೆ ಬೈತಾರೆ ಅದು ಇದು ಅಂತಂದ್ಬಿಟ್ಟು ಭಯ ಪಟ್ಕೊಂಡು ಮಾಡೋದೇ ಇಲ್ಲ. ಸೊ ಅಲ್ಲಿಗೆ ನೀವು ಇವ್ರಿಗೆ ರೀಚ್ ಆಗೋಕ್ಕೆ ಆಗಲ್ಲ.
ಅರ್ಥ ಆಯ್ತಾ? ಈ ಥರ ತುಂಬ ಜನ ಇದ್ದಾರೆ. ಓಕೆ, ಸೊ ನೀವೇನು ಮಾಡಬೇಕು, ಈ ಮಧ್ಯದಲ್ಲಿ ಇರ್ತಾರೆ ನೋಡಿ, ಅವ್ರನ್ನ ನೀವು ಅವ್ರು ಇಲ್ವೇ ಇಲ್ಲ ಅಂತ ಅನ್ಕೋಬೇಕು. ನೀವು ನಿಮ್ಮ ಪಾಡಿಗೆ ನೀವು ಮಾಡಬೇಕು. ಒಂದು ದಿನ ಬರುತ್ತೆ, ಈ ಮಧ್ಯದವ್ರನ್ನೂ ಆರ್ಕೊಂಡು ನೀವು ಇಲ್ಲಿಗೆ ಹೋಗಿ ತಲುಪ್ತೀರಾ. ಇಲ್ಲಿಗೆ ಹೋಗಿ ತಲುಪಿದಾಗ ಇಲ್ಲಿರ್ತಾರೆ ನೋಡಿ ಜನಗಳು, ಅವರೇ ನಿಮಗೆ ಬರೋದು, ನಿಮಗೆ ಸಪೋರ್ಟ್ ಮಾಡೋದು. ಈಗ ನನ್ನ ಚಾನಲಲ್ಲಿ 3 ಲಕ್ಷ ಇದ್ದಾರೆ ನೋಡಿ SUBSCRIBERS, ಆಯಿತಾ? ಏಟರ್ಸ್ಗಳನ್ನ ಸೈಡಿಗೆ ತಳ್ಳಿಬಿಟ್ಟೆ ಹೋಗಿ ಅವ್ರನ್ನ ತಲುಪಿರೋದು ನಾನು. ಓಕೆ, ಆ ಥರ ನೀವು ಮಾಡ್ಕೋಬೇಕು. ಈಗ 3 ಲಕ್ಷ ಇದ್ದಾರೆ ಅಂದ ತಕ್ಷಣ ತುಳಿಯೋರಿಲ್ಲ ಅಂತಲ್ಲ, ಇದ್ದಾರೆ, ಅರ್ಥ ಆಯ್ತಾ? ಸೊ ಟ್ರೈ ಮಾಡ್ತಾ ಇರ್ತಾರೆ ನೋಡಿ ನೀವು. ಬಟ್ ಆದರೂ ಕೂಡ ಅಲ್ಲಿ ತಲುಪಿದ್ದೀನಿ, ಇನ್ನೂ ಫಾರ್ವರ್ಡಾಗಿ ಮುಂದಕ್ಕೆ ಹೋಗ್ತಾ ಇದ್ದೀನಿ ಅಂತಂದರೆ ನನ್ನ ಶ್ರಮ ಅಲ್ವಾ? ಸೊ ಹಾಗಾಗಿ ನೀವು ಎಫರ್ಟ್ಸ್ ಹಾಕಬೇಕು. ಸೊ ಬಿಡಬೇಡಿ, ಆಯಿತಾ? ನೀವು ರೀಚ್ ಆಗ್ಬೋದು, ಒಂದಲ್ಲ ಒಂದು ದಿನ ಬರುತ್ತೆ. ಪ್ರತಿ ಒಬ್ರಿಗೂ ಒಂದು ದಿನ ಇದ್ದೇ ಇರುತ್ತೆ, ಆಯಿತಾ? ಜಗತ್ತಲ್ಲಿ ನಿಮ್ಮ ದೇವರು ಒಂದು ದಿನ ಎಂತ ಇಟ್ಟಿರ್ತಾನೆ, ಅದನ್ನು ಆ ದಿನ ನೀವು ಉಪಯೋಗಿಸ್ಕೋಬೇಕು, ಆಯಿತಾ? ಇದು ಮುಖ್ಯ ನಾನು ನಿಮ್ಗೆ ಹೇಳೋದು, ಆಯಿತಾ? ಛಲ ಬಿಡಬೇಡಿ, ಮಾಡ್ತಾಯಿರಿ. ಓಕೆ, ಸೊ ಇಷ್ಟೆಲ್ಲ ಮಾಡಾದ್ಮೇಲೆ ನಾನು ನಿಮ್ಗೆ ಒಂದು ಹೇಳಿದೆ ಸ್ಟಾರ್ಟಿಂಗಲ್ಲಿ, ಒಂದು ತುಂಬ ಇಂಪಾರ್ಟೆಂಟ್ ಗಾಯ್ಸ್, ಇದನ್ನು ಮಾಡಿ ಅಂತ ನಾನು ನಿಮ್ಗೆ ಹೇಳಿದೆ ಒಂದು ಇಂಪಾರ್ಟೆಂಟ್ ಅಂತ. ಅದಕ್ಕೆ ಮ್ಯಾಟ್ರಿಗೆ ಬರ್ತೀನಿ ನೋಡಿ. ನಾನು ಒಂದು ಸೆಕೆಂಡು ಸ್ಕ್ರೀನ್ ರೆಕಾರ್ಡರ್ ಆನ್ ಮಾಡ್ಕೊಳ್ತೀನಿ. ಓಕೆ, ಸೊ ಓಕೆ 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 ಇವಾಗ ನಾನು ಸ್ಕ್ರೀನ್ ರೆಕಾರ್ಡರ್ ಆನ್ ಮಾಡ್ಕೊಂಡಿದ್ದೀನಿ, ನನ್ನ ಚಾನಲ್ ಓಪನ್ ಮಾಡಿದ್ದೀನಿ. ಇಲ್ಲಿ ನಾನೊಂದು ವೀಡಿಯೋ ಹಾಕಿದ್ದೀನಿ ನೋಡಿ. ಇಲ್ಲಿ ಕೊನೆ ವೀಡಿಯೋ, youtube ಮಾಡಲೇಬೇಡಿ, ಲಾಸ್ಟ್ ವಿಡಿಯೋ ಆನ್ youtube ಅಂತ ಮಾಡಿದ್ದೀನಿ. ಸೊ ಈ ವಿಡಿಯೋ ಟೈಟಲ್ ನೋಡಿದಾಗ ನೋಡೋರು ನಾನು ಕೊನೆ ವಿಡಿಯೋ ಮಾಡ್ತಾಯಿದ್ದೀನಿ, ಇನ್ನು ಮುಂದೆ ನಾನು ವಿಡಿಯೋ ಮಾಡಲ್ಲ ಅಂತ. ಈ ವಿಡಿಯೋ ಓಪನ್ ಮಾಡಿ ನೋಡಿ, ಅಲ್ಲಿ ಎಷ್ಟೊಂದು ಜನ ಕಮೆಂಟ್ ಮಾಡಿದ್ದಾರೆ, ಬ್ರೋ ಹೋಗಬೇಡಿ, ಮಾಡಿ ಬ್ರೋ, ತಲೆ ಕೆಡಿಸ್ಕೋಬೇಡಿ ಅಂತೆಲ್ಲ ಹೇಳಿದ್ದಾರೆ. ಇನ್ನು ಕೆಲವರು ಒಳ್ಳೇದಾಯಿತು ಹೋಗು ಅಂತಲೂ ಕೂಡ ಹೇಳಿದ್ದಾರೆ. ಸೊ ಆ ವಿಡಿಯೋ ನೋಡಿದಾಗ ನಿಮ್ಗೊಂದು ರೇಷಿಯೋ ಸಿಗುತ್ತೆ, ನಿಮ್ಮನ್ನು ಎಷ್ಟು ಜನ ಇಷ್ಟಪಡ್ತಾ ಇದ್ದಾರೆ, ಎಷ್ಟು ಜನ ಇಷ್ಟಪಡ್ತಾ ಇಲ್ಲ ನೀವು ಇರೋದನ್ನು ಅನ್ನೋದು ನಿಮ್ಗೊಂದೊಂದು ರೇಷಿಯೋ ಸಿಗುತ್ತೆ. ಆ ರೇಷಿಯೋನ ನೀವು ತಗೋಬೇಕು, ಆಯಿತಾ? ನಾನು ಇಲ್ಲಿ ವಿಡಿಯೋ ಏನಕ್ಕೆ ಮಾಡಿದ್ದೀನಿ, ಸೊ ಈ ವಿಡಿಯೋ ಓಪನ್ ಮಾಡೋದು ನೀವು ಫುಲ್ಲು ನೋಡ್ತು ಅಂತಂದ್ರೆ ನಿಮ್ಗೆ ಅರ್ಥ ಆಗುತ್ತೆ. youtube ಲ್ಲಿ ವೀಡಿಯೋಸ್ಗಳು ಯಾರು ಮಾಡ್ತೀರಾ, ಬಿಡಬೇಕು ಅಂದ್ಕೊಂಡಿರೋರು ಯಾವುದೇ ಕಾರಣಕ್ಕೂ ಬಿಡಬೇಡಿ ಅಂತ ನಾನಲ್ಲಿ ಹೇಳಿದ್ದೀನಿ, ಅರ್ಥ ಆಯ್ತಾ? ಸೊ ಇಲ್ಲಿ ಈ ವಿಡಿಯೋ ನೋಡಿದವ್ರಿಗೆ ಅರ್ಥ ಆಗುತ್ತೆ. ಸೊ ಯಾರೂ ಕೂಡ ಆ ಥರ ಬೇರೆಯವ್ರಿಗೆ ಹೇಳೋಕೆ ಹೋಗಲ್ಲ, ನೀವು ಇಲ್ಲದೆ ಹೋದರೆ ಒಳ್ಳೇದು ಅಂತ ಕಾಯ್ತಾರೆ ಈಗಿನ ಜಮಾನ. ಬಟ್ ನಾನು ನಿಮ್ಗೆ ಹೇಳ್ತಾ ಇರೋದು ಯಾಕೆ ಅಂತಂದರೆ, ನೀವು ಬೆಳೀಲಿ, ಆಯಿತಾ? ನೀವು ಬೆಳಿಬೇಕು, ಆಯಿತಾ? ಯಾರೂ ಕಮ್ಮಿ ಇಲ್ಲ ಗಾಯ್ಸ್, ನಾನೇ ನಂಬರ್ 1 ಅಲ್ಲ, ಆಯಿತಾ? ಸೊ ಇರ್ತಾರೆ ಎಲ್ಲ ಒಬ್ಬರು, ಅವರು ಬಿಡಬಾರ್ದು, ಮಾಡಬೇಕು, ಎಫರ್ಟ್ಸ್ ಹಾಕಬೇಕು ಅಂತ ಅಂದ್ಬಿಟ್ಟು ನಾನು ಆ ವಿಡಿಯೋ ಮಾಡಿರೋದು. ಸೊ ಆ ವಿಡಿಯೋದಲ್ಲಿ ನನಗೆ ಕೆಲವರು ಆ ಥರ ಹೇಳಿರೋದು ನೀವು ನೋಡ್ಬೋದು, ಅಲ್ಲಿ ಕಮೆಂಟ್ ಬಾಕ್ಸಲ್ಲಿ ಹೋಗಿ ಚೆಕ್ಔಟ್ ಮಾಡಿ, ಆಯಿತಾ? ನೆನ್ನೆ ಹಾಕಿರೋ ವಿಡಿಯೋ. ಅಲ್ಲಿಗೆ ನಾನು ಏನು ಮಾಡಬೇಕು ಇವಾಗ? ಅವ್ರು ಹೇಳಿದ್ಮೇಲೆ ಈಗ ಒಂದು 50% ಮಾಡಿ ಅಂತಂದರು, ಇನ್ನು 50% ಒಳ್ಳೇದಾಯಿತು ಗುರು ನೀನು ಹೋಗಿದ್ದು ಅಂತಂದರು ಅಂತ ಅನ್ಕೊಳ್ಳಿ. ಈಗ ನಾನು ಏನು ಡಿಸೈಡ್ ಮಾಡಬೇಕು? ಯಾರು ಏನು ಡಿಸೈಡ್ ಮಾಡ್ತಾರೋ ಗೊತ್ತಿಲ್ಲ. ನಾನಂತೂ ತುಂಬ ಆ್ಯಕ್ಟಿವ್ ಆಗ್ತೀನಿ, ಆಯಿತಾ? ಸೊ ನಾನು ಆ ಥರ ವೀಡಿಯೋಸ್ಗಳು ಮಾಡೋದೇ ಮೇಯ್ನ್ ಉದ್ದೇಶ ಏನಪ್ಪ ಅಂತಂದರೆ, ಯೂಟ್ಯೂಬರ್ಸ್ಗಳು ಮೋಟಿವೇಟ್ ಆಗಿರಬೇಕು, ಅವರು ಮಾಡಬೇಕು ಅಂತ. ಇನ್ನೊಂದು ಮುಖ್ಯವಾಗಿ, ನನ್ನನ್ನು ಎಷ್ಟು ಜನ ಇಷ್ಟಪಡ್ತಿದ್ದಾರೆ, ನನ್ನನ್ನು ಎಷ್ಟು ಜನ ಇಷ್ಟಪಡ್ತಾ ಇಲ್ಲ ಅನ್ನೋದು ನನಗೆ ಬೇಕಾಗುತ್ತೆ, ಆಯಿತಾ? ಅದು ಇಟ್ಕೊಂಡೆ ನಾನು ವೀಡಿಯೋ ಮಾಡೋದು. ಇಷ್ಟು ದಿನ ನಾನು ಸ್ವಲ್ಪ ವೀಡಿಯೋಸ್ಗಳು ಕಮ್ಮಿ ಮಾಡ್ತಾಯಿದ್ದೆ, ಸ್ವಲ್ಪ ಬ್ಯುಸಿ ಇದ್ದೆ ನಾನು ಲಿಟ್ರಲಿ ಹೇಳಬೇಕು ಅಂತಂದರೆ. ಬಟ್ ಈಗ ಆ ಕಮೆಂಟ್ಸ್ಗಳು ನೋಡಿದ್ಮೇಲೆ ನಾನು ಆಯಿತು ಆಯಿತು ಗುರು, ಆಯಿತಾ? ಯಾವ ಬ್ಯುಸಿನೂ ಅದ್ರ ಮುಂದೆ ಏನೂ ಅಲ್ಲ, ಆಯಿತಾ? ಈಗ ನಾನು ವೀಡಿಯೋ 10:30ರಲ್ಲಿ ಯಾಕೆ ಮಾಡ್ತಾನೆ ಗೊತ್ತಾ? ಇನ್ಮೇಲೆ ನಾನು ವೀಡಿಯೋ ಮಾಡೇ ಮಾಡ್ತೀನಿ, ಆಯಿತಾ? ಫಸ್ಟ್ ಹೆಂಗೆ ವೀಡಿಯೋಸ್ಗಳಾಗ್ತಾಯಿದ್ದೆ, ಇನ್ಮೇಲೆ ಹಾಕಿ ಹಾಕ್ತೀನಿ, ಇನ್ನು ಬಿಡಲ್ಲ ನಾನು, ಅರ್ಥ ಆಯ್ತಾ? ಸೊ ನಮಗೆ ಇದನ್ನು ಮಾಡೋದ್ರಿಂದ ನಮ್ಗೆ ಅದೊಂದು ಸಿಗುತ್ತೆ, ಆಯಿತಾ? ಅದನ್ನು ಇಟ್ಕೊಂಡು ಛಲದಿಂದ ನಾವು ಮಾಡಬೇಕು. ಎಷ್ಟೊಂದು ಜನ ಆ ಥರ ಕಮೆಂಟ್ಸ್ ಮಾಡಿದಾಗ ಕುಗ್ಗೋಗ್ತಾರೆ, ಬೇಜಾರಾಗ್ತಾರೆ. ನಾನು ಹಂಗಲ್ಲ, ಮೆಂಟ್ಲು ಥರ, ಆಯಿತಾ? 10:30, 11 ಗಂಟೆ, 1 ಗಂಟೆ ಆದರೂ ಬಿಡಲ್ಲ. ನಾನು ಮಾಡಿದ್ದೀನಿ ನೋಡಿ ಕವರ್ ಸಾಂಗು, ನೈಟ್ ಮಾಡಿರೋದು ಕವರ್ ಸಾಂಗು, ಆಯಿತಾ? ಅದಕ್ಕೂ ಯಾರೋ ಒಬ್ಬರು ಕಮೆಂಟ್ ಮಾಡವ್ರೆ, ಈಗ ಮಾಡೋಕ್ಕೆ ಕೆಲಸದಿಂದನೇ ಮಾಡಿರೋದು ಅಂತ, ಆಯಿತಾ? ನಿದ್ದೆಗೆಟ್ಕೊಂಡೆಲ್ಲ ಮಾಡಿದ್ದೀನಿ, ಅದಕ್ಕೆ ಹಂಗೆ ಕಮೆಂಟ್ ಮಾಡ್ತಾರೆ, ಆಯಿತಾ? ಬಟ್ ಅದಕ್ಕೆ ಎಫರ್ಟ್ಸ್ಗೆ ಏನೇನು ಅದಕ್ಕೆ ಪೇ ಬ್ಯಾಕ್ ಆಗಬೇಕು ಅದು ನನಗಾಗುತ್ತೆ, ನನಗಾಗಿದೆ ಅದು, ಆಯಿತಾ? ಬಟ್ ಅಲ್ಲ ಹೇಳಿದ್ದು ಹಾಗೆ ಅವೆಲ್ಲ ನಡೆಯುತ್ತೆ, ಆಯಿತಾ? ಬಟ್ ನಮ್ಮ ಎಫರ್ಟ್ಸ್ ನಾವು ಹಾಕಬೇಕು, ಬಿಡಬಾರ್ದು. ಸೊ ಹಾಗಾಗಿ ನಾನು ನಿಮ್ಗೆ ಏನು ಹೇಳ್ತೀನಿ ಅಂತಂದರೆ, ನಿಮ್ಮ ಚಾನಲಲ್ಲೂ ಕೂಡ ಅದನ್ನು ನೀವು ಮಾಡಿ, ನಿಮ್ಮ ಚಾನಲ್ನ ಎಷ್ಟು ಜನ ಇಷ್ಟಪಡ್ತಾಯಿದ್ದಾರೆ, ಎಷ್ಟು ಜನ ಇಷ್ಟಪಡ್ತಾಯಿಲ್ಲ ಅನ್ನೋದು ತಿಳ್ಕೊಳ್ಳಿ. ಅದರಿಂದನೇ ಮೋಟಿವೇಶನ್ ಸಿಗುತ್ತೆ. ಅದರಿಂದ ನಿಮಗೆ ಸಿಗ್ತಾ ಅಲ್ವಾ? ನಾನಿದ್ದೀನಿ ಕೊಡೋದಕ್ಕೆ. ಪ್ರತಿದಿನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ, ವೀಡಿಯೋಸ್ಗಳು ಹಾಕ್ತೀನಿ, ಯೂಸ್ಫುಲ್ ಆಗುತ್ತೆ. YouTube ಟಿಪ್ಸ್ ಆ್ಯಂಡ್ ಟ್ರಿಕ್ಸು, ನಿಮ್ಮ ಬರೀ youtube ಬಗ್ಗೆನೇ ನಾನು ಜಾಸ್ತಿ ವೀಡಿಯೋಸ್ ಹಾಕೋದು. ದಿನ ಒಂದೊಂದು ವೀಡಿಯೋ ಕಂಪಲ್ಸರಿ youtube ಬಗ್ಗೆ ರಿಲೇಟೆಡ್ ಆಗಿ ಇದ್ದೇ ಇರುತ್ತೆ. ನಾನು ಫೋಕಸ್ ಮಾಡೋದು ಅದನ್ನೇ ಮೇಯ್ನಾಗಿ, ಆಯಿತಾ? ಬಂದೇ ಬರುತ್ತೆ ನಿಮಗೆ, ನಿಮ್ಮ ಚಾನಲ್ಗೆ ಏನಾದ್ರು ಹೆಲ್ಪ್ ಆಗುತ್ತೆ. youtube ಅಪ್ಡೇಟ್ಸ್ಗಳ ಬಗ್ಗೆ ಹೇಳ್ತಾ ಇರ್ತೀನಿ, ಎಲ್ಲನೂ ಹೇಳ್ತೀನಿ, ಆಯಿತಾ? ಅಪ್ಡೇಟ್ಸ್ಗಳಿಂದ ನನಗೆ ಉಪಯೋಗ, ಎಲ್ರಿಗೂ ಉಪಯೋಗ ಆಗುತ್ತಲ್ವ, ಅಷ್ಟೇ, ಆಯಿತಾ? ಸೊ ಹಾಗಾಗಿ ನೀವೇನು ಮಾಡಬೇಕು, ಇದೆಲ್ಲ ಯಾವುದಕ್ಕೂ ತಲೆ ಕೆಡಿಸ್ಕೋಬಾರ್ದು. ವೀಡಿಯೋಸ್ಗಳನ್ನ ಮಾಡಿ, subscribers ಬರ್ತಾರೆ. ಪ್ರತಿದಿನ ವೀಡಿಯೋಸ್ಗಳು ಹಾಕೋದಕ್ಕೆ ಶುರು ಮಾಡ್ಕೊಳ್ಳಿ ಇವತ್ತಿಂದ, ಆಯಿತಾ? ಬಿಡಬೇಡಿ. ಯಾವನ್ ಏನಾರು ಅಂದ್ಕೊಳ್ಳಿ, ಗುರು ನೀನು ಇವತ್ತೇ ಬಿಟ್ಟು ಗುರು, ಒಳ್ಳೇದಾಯ್ತು ಗುರು, ಅದಾಯ್ತು ಗುರು, ಇದಾಯ್ತು ಗುರು, ಇದಾಯ್ತು ಗುರು, ಅದಾಯ್ತು ಗುರು, ಅವರೆಲ್ಲ ಅವ್ರು ಏನೇನು ಮಾಡ್ಬೇಕು ಅದು ಮಾಡ್ತಾ ಇರಲಿ, ಆಯಿತಾ? ನೀವು ನಿಮ್ಮದೇನು ಮಾಡ್ಬೇಕು ಅದು ನೀವು ಮಾಡ್ತಾಯಿರಿ, ಆಯಿತಾ? ನೋಡಿ, ಇನ್ಮೇಲೆ ನಾನು ವೀಡಿಯೋಸ್ಗಳು ಹಾಕ್ತೀನಿ ಇನ್ಮೇಲೆ, ಆಯಿತಾ? ಅದೆಷ್ಟು ಬ್ಯುಸಿ ಇದ್ರೂ ಲೈಫಲ್ಲಿ ನಾನು ಬಿಡಲ್ಲ ಇನ್ಮೇಲೆ. ನಾನು ಹೇಳ್ತಾ ಇದ್ದೀನಿ ನೋಡಿ, ಸೀರಿಯಸ್ ಆಗಿ ಇನ್ಮೇಲೆ ವೀಡಿಯೋಸ್ಗಳು ಹಾಕ್ತಾ ಇರ್ತೀನಿ. ಗೈಸ್, ನೀವು ನೋಟಿಫಿಕೇಷನ್ ಬೆಲ್ ಆನ್ ಮಾಡ್ಕೊಂಡು ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ತೋರ್ಸೋಣ ನಮ್ಮ ಪವರ್ ಏನು ಅಂತ ಇನ್ಮೇಲೆ ತೋರ್ಸೋಣ, ಏನಂತೀರಾ? ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಒಳ್ಳೇದಾಗಲಿ. Love you all guys.